ನಮಸ್ಕಾರ ವೀಕ್ಷಕರೇ, 2025 ಶುರು ಆದಾಗಿಂದನೂ ಅನಾಹುತಗಳ ಸರಮಾಲೆ ಅಂತಾರಲ್ಲ, ಆ ರೀತಿ ಎಲ್ಲಿ ನೋಡಿದ್ರೂ ಬೆಂಕಿ ಅನಾಹುತ, ಈ ಕಡೆ ನೀರಿನಿಂದ ಅನಾಹುತ, ಇನ್ನು ಬೇರೆ ಬೇರೆ ಅನಾಹುತಗಳು ನಡೀತಾನೆ ಇದೆ. ಇದಕ್ಕೆ 2025 ಸಾಕ್ಷಿ ಆಗುತ್ತೆ ಅಂತ ಹೇಳಿದ್ರು. ಈಗ ಕಣ್ಮುಂದೆ ಅಂಥ ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ಅದರಲ್ಲಿ ಇದು ಒಂದು ಕೂಡ ಮೌಂಟ್ ಕ್ಯಾನಾನ್ ಅಂದರೆ ಫಿಲಿಪೈನ್ಸಲ್ಲಿರುವಂಥ ಒಂದು ಅಗ್ನಿ ಪರ್ವತ ಯಾವ ರೀತಿ ಅಲ್ಲಿಂದ ಧೂಳು ಅನ್ನೋದನ್ನ ಹೊರಗಡೆಗೆ ಆಗ್ತಾ ಇದೆ. ಜನ ನೋಡಿ ಭಯಪಟ್ಟು ಓಡುವಂಥ ಪರಿಸ್ಥಿತಿ. ಹೇಳ್ತಾ ಇದ್ವಲ್ಲ ಇಷ್ಟು ದಿನ ನಾವು ಪ್ರಕೃತಿಗೆ ಏನೇನೋ ಮಾಡ್ತಾ ಇರೋದಕ್ಕೆ ರಿಯಾಕ್ಷನ್ ಕೊಡೋದಕ್ಕೆ ಟೈಮ್ ಬಂದಿದೆ ಅಂತ. ಆ ಟೈಮ್ಗೆ ಎಚ್ಚರಿಕೆ ಗಂಟೆಗಳನ್ನ ಅಲ್ಲಲ್ಲೇ ಅಲ್ಲಲ್ಲೇ ಕೊಡ್ತಾ ಇದೆ. ನಾನು ಮೊನ್ನೆ ಒಂದು ಪ್ರೋಗ್ರಾಮಲ್ಲಿ ನಿಮಗೆ ತಿಳಿಸಿದ್ದೆ, ಸುಮಾರು 72 ಅಗ್ನಿ ಪರ್ವತಗಳು ಅಟ್ ಪ್ರೆಸೆಂಟ್ ಭೂಮಿ ಮೇಲೆ ಎರಪ್ಷನ್ ಅಂದರೆ ಉಕ್ಕೋದಕ್ಕೆ ಶುರುವಾಗಿದೆ. ಮೊದಲು ಇಷ್ಟೊಂದು ಇರಲಿಲ್ಲ ಬಿಡಿ, 3-4 ವರ್ಷದಲ್ಲಿ ಉಕ್ತಾ ಇದ್ವು, ಹಾಗೆ ತಣ್ಣಗಾಗ್ತಾ ಇದ್ವು. ಆದರೆ ಅಟ್ ಪ್ರೆಸೆಂಟ್ ಭೂಮಿನಲ್ಲಿ 72 ಅಗ್ನಿ ಪರ್ವತಗಳು ಉಕ್ತಾ ಇದೆ ಅಂದರೆ ಲೆಕ್ಕ ಹಾಕೊಳ್ಳಿ. ಇದು ಮೌಂಟ್ ಕೆನಾನ್ ಅಗ್ನಿ ಪರ್ವತ ಫಿಲಿಪೈನ್ಸಲ್ಲಿರುವಂಥದ್ದು. ಈ ಅಗ್ನಿ ಪರ್ವತ ಉಕ್ಕೋದ್ರಿಂದ ದೊಡ್ಡ ಮಟ್ಟದ ಅನಾಹುತ ಆಗುತ್ತೆ ಅಂತಲೇ ಎಲ್ಲರೂ ಹೇಳ್ತಾ ಇರೋದು. ಅಲ್ಲಿ ಈ ಅಗ್ನಿ ಪರ್ವತದಿಂದ ಫ್ಯೂಚರಲ್ಲಿ, ಏಕೆಂದರೆ ಈ ಒಂದು ಅಗ್ನಿ ಪರ್ವತ ಇದೆಯಲ್ಲ, ಇದರಿಂದ ಸಪರೇಟ್ ಸಣ್ಣ ಸಣ್ಣದಾಗಿ ಪಾರ್ಟ್ಗಳಾಗಿ ಸ್ಪ್ಲಿಟ್ ಆಗಿ ದೊಡ್ಡ ದೊಡ್ಡ ಅಗ್ನಿ ಪರ್ವತಗಳು ಕನೆಕ್ಟ್ ಆಗಿರುತ್ತೆ. ಬಟ್ ಇಲ್ಲಿ ಹರಿಯುವಂಥದ್ದೆಲ್ಲ ಒಂದೇ ಲಾವಾ ಆಗಿರುತ್ತೆ. ಇದರಲ್ಲಿ ಒಂದು ಅಗ್ನಿ ಪರ್ವತ ಸಮುದ್ರದ ಒಳಗಡೆ ಕೂಡ ಇದೆ. ಆ ಸಮುದ್ರದ ಒಳಗಡೆ ಇರುವಂಥ ಅಗ್ನಿ ಪರ್ವತ ಉಕ್ಕೋದಕ್ಕೆ ಶುರು ಆದರೆ ಈ ಫಿಲಿಪೈನ್ಸ್ ಆಗ್ಬೋದು, ಆಸ್ಟ್ರೇಲಿಯಾದ ಒಂದು ಪೋರ್ಷನ್ ಆಗ್ಬೋದು, ಸುನಾಮಿಗೆ ಬಲಿಯಾಗುತ್ತೆ ಅಂತಾನೆ ಜನ ಭಯ ಪಡ್ತಾ ಇರೋದು. ಸಮುದ್ರದ ತಟದಲ್ಲಿ ಫಿಶಿಂಗು ಅದಕ್ಕೆ ಇದಕ್ಕೆ ಅಂತ ಜನ ಲೈಫ್ನ ಕಟ್ಕೊಂಡ್ಬಿಟ್ಟಿರ್ತಾರೆ. ಅಂಥ ಲೈಫ್ಗೆ ಕುತ್ತು ಅನ್ನೋ ಸಮಯ ಈಗ ಬಂದಿದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಫಿಲಿಪೈನ್ಸಲ್ಲಿ ಯಾವ ರೀತಿ ಆಗ್ತಾ ಇದೆ ಅನ್ನೋದನ್ನ. ಒಂದು ಎರಡು ವಿಡಿಯೋ ಅಲ್ಲ, ಎಷ್ಟೆಷ್ಟೋ ವಿಡಿಯೋದಲ್ಲಿ ಹೇಳ್ತಾ ಇದ್ದಾರೆ. ಧೂಳು ಅನ್ನೋದು ಇದ್ದಕ್ಕಿದ್ದಂಗೆ ಜನ ಎಲ್ಲೆಲ್ಲಿ ವಾಸ ಮಾಡ್ತಾ ಇದ್ರು ಅಂತ ಜಾಗನೆಲ್ಲ ಒಂದೇ ಸಲ ಕೊಚ್ಕೊಂಡು ಹೋಗೋ ಕೆಲಸ ಮಾಡ್ತಾ ಇದೆ. ಸಮುದ್ರದಿಂದ ಜಾಸ್ತಿ ದೂರನೂ ಇಲ್ಲ, ಒಂದು 10ರಿಂದ 15 ಕಿಲೋಮೀಟರ್ ದೂರದಲ್ಲಿರುವಂಥ ಈ ಅಗ್ನಿ ಪರ್ವತ ಉಕ್ತಾ ಇದೆ. ಇನ್ನು ಸಮುದ್ರದ ಒಳಗಡೆ ಇದ್ರ ಪಾರ್ಟ್ಗಳು ಇದ್ದಾವೆ, ಅದು ಉಕ್ಕೋದಕ್ಕೆ ಶುರು ಆದರೆ ದೊಡ್ಡ ಮಟ್ಟದ ಸುನಾಮಿ ಬಂದು ಅಲ್ಲಿರುವಂಥ ಜನರನ್ನೆಲ್ಲ ಕೊಚ್ಕೊಂಡು ಹೋಗೋ ಚಾನ್ಸಸ್ ಇರುತ್ತೆ ಅನ್ನೋದೇ ಇಲ್ಲಿರೋ ಭಯ. ಇನ್ನು ಕಾಲಜ್ಞಾನಿಗಳು ಹೇಳ್ತಾ ಇದ್ರು ಧೂಳು ಅನ್ನೋದು ಭೂಮಿನ ಆವರಿಸ್ತಾ ಹೋಗುತ್ತೆ ಅಂತ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಎಲ್ಲೋ ಒಂದು ಕಡೆ ಆಗ್ತಾ ಇದೆ ಅಂದಿದ ತಕ್ಷಣ ಅದು ನಡೆಯುತ್ತೇನ ಹಾಗೆ ಹೀಗೆ ಕ್ವಶನ್ ಮಾಡೋರು ಇರ್ತೀರಾ. ಜನಕ್ಕೆ ಈ ಜಾಗ ಆ ಜಾಗ ಅಂತ ಯಾರೂ ಮೆನ್ಷನ್ ಮಾಡಿಲ್ಲ. ಕಾಲಜ್ಞಾನದಲ್ಲಿ ಏನ್ ನೋಡಿದ್ರು, ಜ್ಞಾನ ದೃಷ್ಟಿಯಿಂದ ಈ ರೀತಿ ಸನ್ನಿವೇಶಗಳು ನಡೆಯುತ್ತೆ ಅಂತ ಹೇಳಿದ್ರು. ಈಗಲೂ ಕೂಡ ಎಷ್ಟೋ ಜನಕ್ಕೆ ಆಸ್ಟ್ರಲ್ ಟ್ರಾವೆಲ್ ಮಾಡಿದಾಗ ಅಂಥ ಸನ್ನಿವೇಶಗಳು ಕಣ್ಣು ಕಾಣುತ್ತೆ. ಅಂಥದ್ದೇ ಇಲ್ಲ ಆಗ್ತಾ ಇರೋದು. ಎಷ್ಟೋ ಜನರ ಲೈಫು ಧೂಳಿನಲ್ಲಿ ಮುಚ್ಚೋಗ್ತಾ ಇದೆ. ಇಲ್ಲಿ ಅಂತ ಅಲ್ಲ, ಕ್ಯಾಲಿಫೋರ್ನಿಯಾದಲ್ಲೂ ನೋಡಿದ್ವಲ್ಲ ಅಗ್ನಿ ದುರಂತಗಳು ಯಾವ ತರ ಆಗ್ತಾ ಇದೆ ಅನ್ನೋದನ್ನ. ಈ ಅಗ್ನಿ ದುರಂತದ ಬಗ್ಗೆ ಮಾತಾಡೋಗೆ ಇಲ್ಲ, ಅಷ್ಟು ದೊಡ್ಡ ಮಟ್ಟಕ್ಕೆ ಅಗ್ನಿ ದುರಂತ ಅನ್ನೋದು ಅಲ್ಲಾಗಿರೋದು. ಇಷ್ಟು ವರ್ಷ ಅವರು ನೋಡದೇ ಇರುವಂಥದ್ದು ಅಮೇರಿಕಾದಲ್ಲಿ ಈಗ ಸಂಭವಿಸಿದೆ. ಸುಮಾರು ಒಂದು ಅಂದಾಜು ಲೆಕ್ಕಾಚಾರದ ಪ್ರಕಾರ ಇಲ್ಲಿ ತನಕ ಸುಟ್ಟೋಗಿರುವಂಥ ಭೂಪ್ರದೇಶ ಬಂದು 60,000 ಎಕರೆ ಭೂಪ್ರದೇಶ ಸುಟ್ಟೋಗಿದೆ.
2-3 ದಿನದಲ್ಲಿ ಆದಂಥ ಅನಾಹುತ, ಎಷ್ಟೋ ಜನ ಮನೆಗಳನ್ನ ಕಳ್ಕೊಂಡ್ಬಿಟ್ಟಿದ್ದಾರೆ, ಬದುಕೋದಕ್ಕೆ ಜಾಗನೇ ಇಲ್ಲ ಅಂತ ಪರಿಸ್ಥಿತಿ ಈಗ ಅಲ್ಲಿರೋದು. ಇದಕ್ಕೆ ಮೇಜರ್ ಪ್ರಾಬ್ಲಮ್ಮು ಏನು ಅಂತಲೂ ಅಲ್ಲಿನವರು ಯೋಚನೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಏಕೆಂದರೆ ಅಲ್ಲಿದ್ದವ್ರು ಎಲ್ಲ ಬಳಸ್ತಾ ಇದ್ದಿದ್ದು ಮರಗಳನ್ನೇ. ಮನೆ ಕಟ್ಟಬೇಕು ಅಂದರೆ ಮರ ಕಡಿ, ಅದರಿಂದ ಮನೆ ಕಟ್ಟು ಅಂತ ಇದ್ರು. ಇಲ್ಲಿ ನಮ್ಮ ಕಡೆ ಬಿಡಿ, ಅಟ್ಲೀಸ್ಟ್ ಇಟ್ಟಿಗೆ ಮರಳಲ್ಲಾದ್ರೂ ಮನೆಗಳನ್ನ ಕಟ್ಕೊಳ್ತೀವಿ ಅಲ್ಲ, ಅದನ್ನ ಯೋಚನೆ ಮಾಡೋದಿಲ್ಲ. ಫಾಸ್ಟಾಗಿ ಕನ್ಸ್ಟ್ರಕ್ಷನ್ ಆಗ್ಬಿಡ್ಬೇಕು, 3 ದಿನದಲ್ಲಿ ಕನ್ಸ್ಟ್ರಕ್ಷನ್ ಮುಗಿಸ್ಬಿಡ್ತಾರೆ. ಅದಕ್ಕೋಸ್ಕರ ಏನು ಮಾಡ್ತಾ ಇದ್ರು, ಕಾಡುಗಳನ್ನ ಕಡಿದು ಅಲ್ಲಿದ್ದಂಥ ಮರಗಳನ್ನ ಬಳಸಿ ಮನೆಗಳನ್ನ ಕಟ್ಕೊಳ್ತಾ ಇದ್ರು. ನೀವು ಎಷ್ಟೆಷ್ಟೋ ಕಡೆ ನೋಡಿರ್ತೀರಾ, ಫಿಲಮ್ ಸೆಟ್ಗಳಾಗ್ತಾರೆ. ಆ ಸೆಟ್ಗಳಲ್ಲಿ ಯಾವ ರೀತಿ ಮರಗಳನ್ನ ಬಳಸಿರ್ತಾರೋ ಅದಕ್ಕಿಂತ ಸ್ವಲ್ಪ ಸ್ಟ್ರಾಂಗ್ ಆಗಿರುವಂಥ ಮರಗಳನ್ನ ಬಳಸಿ ಇಲ್ಲಿ ಈ ರೀತಿ ಮನೆಗಳನ್ನ ಕಟ್ಕೊಳ್ತಾ ಇದ್ರು. ಆ ಮನೆಗಳೇ ಈಗ ಪ್ರಕೃತಿಗೆ ಆಹುತಿಯಾಗಿರೋದು. ಪ್ರಕೃತಿನ ಎಷ್ಟು ಫಾಸ್ಟಾಗಿ ನಾಶ ಮಾಡಿದ್ರು ಅಷ್ಟೇ ಫಾಸ್ಟಾಗಿ ಪ್ರಕೃತಿ ಅವ್ರನ್ನ ನಾಶ ಮಾಡೋ ಕೆಲಸ ಮಾಡಿದೆ. ವೈಲ್ಡ್ ಫೈರ್ ಅಂತ ಕರೆದಿದ್ದಾರೆ. ವೈಲ್ಡ್ ಫೈರ್ ಯಾವ ಥರ ಇದೆ ಅನ್ನೋದ್ರ ಅನುಭವ ಈಗ ಅಲ್ಲಾಗ್ತಾ ಇದೆ. ಲಕ್ಷಾಂತರ ಮನೆ ಸುಟ್ಟೋಗುವಂಥ ಪರಿಸ್ಥಿತಿ ಬಂದಿದೆ. ಯಾವ ಮನೆ ಸುಟ್ಟೋಗುತ್ತೆ ಏನು ಯಾವುದನ್ನು ಹೇಳೋದಕ್ಕಾಗ್ತಾ ಇಲ್ಲ. ಆರಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದು ಕ್ಷಣದಲ್ಲಿ ಆ ಮನೆಗಳೆಲ್ಲ ಸುಟ್ಟು ಭಸ್ಮ. ಇಲ್ಲಿ ಒಳ್ಳೆಯವರು ಕೆಟ್ಟವರು ಏನು ನೋಡೋದಿಲ್ಲ ಪ್ರಕೃತಿ. ಆದರೆ ಒಂದೊಂದು ಮುನ್ಸೂಚನೆ ಅನ್ನೋದನ್ನ ಒಳ್ಳೆಯವರು ಕೊಡುತ್ತೆ ಅನ್ನೋದು ಮಾತ್ರ ನಾವು ಅರ್ಥ ಮಾಡ್ಕೋಬೇಕು. ಮೊದಲೇ ಎಚ್ಚರಿಕೆ ಕೊಡುತ್ತೆ, ನೋಡಪ್ಪ ನೀನು ಇಂಥದ್ದು ಮಾಡಬೇಡ, ಇಂಥದನ್ನ ಮಾಡು, ಈ ದಾರಿನಲ್ಲಿ ಹೋಗು, ಇಲ್ಲೋಗಿ ಬದುಕು ಅಂತ ದಾರಿ ತೋರಿಸಿರುತ್ತೆ. ನಾವೇನ್ ಮಾಡ್ತೀವಿ, ಅಯ್ಯೋ ಎಲ್ಲ ಇದ್ದಾರೆ, ಎಲ್ಲರ ಜೊತೆ ಹೋದಾಗ ಹೋಗೋಣ ಬಿಡಿ, ನಾವ್ಯಾಕೆ ತಲೆ ಕೆಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದ ದಿನ ಇಂಥ ಪರಿಸ್ಥಿತಿ ಬರುತ್ತೆ ಅನ್ನೋದಕ್ಕೆ ಪ್ರಕೃತಿ ಈಗ ಎಚ್ಚರಿಸ್ತಾ ಇದೆ. ಇದನ್ನ ಸಣ್ಣ ಸಣ್ಣ ಎಚ್ಚರಿಕೆ ಗಂಟೆಗಳು, ದೊಡ್ಡದಿನ್ನ ಇದೆ ಅಂತಾನೆ ಹೇಳ್ತಾ ಇರೋದು. ಈ ಕಣ್ಮುಂದೆ ನೋಡ್ತಾ ಇದೀವಿ, ಲಾಸ್ ಏಂಜಲೀಸ್ ಅಲ್ಲಿ ಬೆಂಕಿ ಅಗ್ನಿ ಅನಾಹುತ ಯಾವ ತರ ನಡೀತಾ ಇದೆ. ಇನ್ನು ಫಿಲಿಪೈನ್ಸ್ ತೋರಿಸಿದೆ, ಫಿಲಿಪೈನ್ಸ್ ಅಲ್ಲಿ ಯಾವ ರೀತಿ ಈಗ ಅಗ್ನಿ ಪರ್ವತಗಳು ಹೋಗ್ತಾ ಇದೆ. ಐಸ್ಲ್ಯಾಂಡಲ್ಲೂ ಇದೇ ತರ ಅನಾಹುತ ಆಗಿದೆ, ಅಗ್ನಿ ಪರ್ವತಗಳು ಹೋಗ್ತಾ ಇರೋದು. ಒಟ್ಟಿನಲ್ಲಿ ಎಲ್ಲ ಕೂಡ ಧೂಳಿನಿಂದ ಮುಚ್ಚೋಗ್ತಾ ಇದೆ. ಸೂರ್ಯನ ಬೆಳಕು ಭೂಮಿಗೆ ತಟ್ಟದೇ ಇರುವಂತ ಪರಿಸ್ಥಿತಿ ಬಂದಿದೆ. ಇದನ್ನೇ ಕಾಲಜ್ಞಾನಿಗಳು ಹೇಳಿದ್ದು, ಸೂರ್ಯನ ಬೆಳಕು ಭೂಮಿಗೆ ಬೀಳದೇ ಇರೋ ಮಟ್ಟಕ್ಕೆ ಧೂಳು ಹೊಗೆ ಅನ್ನೋದು ಭೂಮಿನ ಆವರಿಸುತ್ತೆ ಅಂತ. ಅಂಥದ್ದನ್ನ ಕಣ್ಮುಂದೆ ನೋಡ್ತಾ ಇದ್ದೀವಿ. ಇನ್ನು ಫಾಗ್ ಬಗ್ಗೆ ಕೂಡ ಹೇಳಿದ್ದೆ. ಫಾಗ್ ಕ್ರಿಯೇಟ್ ಮಾಡ್ತಾ ಇರೋದು ಇಲ್ಲ ನ್ಯಾಚುರಲ್ ಆಗಿ ಆಗ್ತಾ ಇರೋದು ಅನ್ನೋ ಪ್ರಶ್ನೆಗಳು ಇನ್ನೂ ಕ್ಲಾರಿಟಿ ಅನ್ನೋದು ಸಿಕ್ಕಿಲ್ಲ. ಆದರೆ ಆ ಫಾಗು ಕೂಡ ಅದೇ ಕೆಲಸ ಮಾಡ್ತಾ ಇದೆ. ಸೂರ್ಯನ ಬೆಳಕು ಅನ್ನೋದನ್ನ ಭೂಮಿಗೆ ಬೀಳದೇ ಇರೋ ರೀತಿ ತಡೀತಾ ಇದೆ. ಇದೇ ಕಾಲಜ್ಞಾನದ ಮಾತುಗಳಿಗೆ ಸಾಕ್ಷಿ ಅನ್ನೋದು, ಕಾಲಜ್ಞಾನಿಗಳು ತಿಳಿಸಿದ್ದ ಮಾತುಗಳಿಗೆ ಸಾಕ್ಷಿ ಕಣ್ಮುಂದೆ ಇದೆ. ಈಗಲೂ ಇದೆಲ್ಲ ಸಣ್ಣ ಸಣ್ಣ ಎಚ್ಚರಿಕೆ ಗಂಟೆ ಅಂತಾನೆ ಅನ್ಕೊಳ್ಳಿ. ಇಲ್ಲ ಬಿಡುಗರು, ನಮ್ಗೆ ಟೈಮ್ ಇದೆ, ನಾವ್ಯಾಕೆ ತಲೆ ಕೆಡಿಸ್ಕೊಳ್ಳೋಣ, ಎಲ್ಲ ಹೋದಾಗ ಹೋಗೋಣ ಅನ್ನೋರು ಇದ್ದೀರಾ. ಜಾಸ್ತಿ ಎಲ್ಲರನ್ನು ನಂಬಿಸೋದಕ್ಕಾಗೋದಿಲ್ಲ. 100ರಲ್ಲಿ ಒಂದು 3 ಜನ ನಂಬುದ್ರೆ ನಂಬಿ, ಬಿಟ್ಟರೆ ಬಿಡಿ. ಒಟ್ಟಿನಲ್ಲಿ ಎಚ್ಚರಿಸೋ ಕೆಲಸ ನಾನು ಮಾಡಬೇಕು ಅಂದ್ಕೊಂಡಿದ್ದೀನಿ, ನಾನು ಎಚ್ಚರಿಸ್ತಾ ಇದ್ದೀನಿ. ಎಚ್ಚೆತ್ಕೊಳ್ಳೋರು ಎಚ್ಚೆತ್ಕೋಬೋದು, ಬಿಡೋರು ಬಿಡ್ಬೋದು. ಆದರೆ ಪ್ರಕೃತಿ ಈ ರೀತಿ ಎಚ್ಚರಿಕೆ ಗಂಟೆ ಯಾವಾಗಲೂ ಕೊಡಲ್ಲ, ಹುಷಾರಾಗಿರಿ ಅನ್ನೋದು ಮಾತ್ರ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಎಕ್ಸಾಂಪಲ್, ಈಗ ಮೆಕ್ಕಾ ಅನುಭವಿಸ್ತಾ ಇದೆ. ಯಾವ ಥರ ಇದೆ ಮೆಕ್ಕಾ ಸೌದಿ ಅರೇಬಿಯಾದಲ್ಲಿ ಅಂದರೆ, ಸುನಾಮಿ ಲೆವೆಲ್ಗೆ ಅಲ್ಲಿ ನೀರು ಅನ್ನೋದು ಹರಿಯೋದಕ್ಕೆ ಶುರುವಾಗಿದೆ. ಮೆಕ್ಕಾದಲ್ಲಿ ಯಾವ ಲೆವೆಲ್ಗೆ ಫ್ಲಡ್ ಅನ್ನೋದು ಕಾಡ್ತಾ ಇದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಲೆಕ್ಕಕ್ಕೆ ಅದು ಮರುಭೂಮಿ ಪ್ರದೇಶ, ಮಳೆ ಅನ್ನೋದನ್ನೇ ನೋಡಿ ಎಷ್ಟೋ ದಿನಗಳಾಗಿರುತ್ತೆ. ಅಂತಹ ಜಾಗದಲ್ಲಿ ಫ್ಲಡ್ ಅನ್ನೋದು ಕಾಡ್ತಾ ಇದೆ.
ಚಳಿಗಾಲದಲ್ಲಿ ಮಳೆ ಬರ್ತಾ ಇದೆ, ಇದೇ ಹೇಳ್ತಾ ಇರೋದು ಪ್ರಕೃತಿನಲ್ಲಿ ಆಗ್ತಾ ಇರುವಂಥ ವ್ಯತ್ಯಾಸ. ಇನ್ನು ಎಷ್ಟೆಷ್ಟೋ ಕಡೆ ಅತಿಯಾದ ಚಳಿ ಅನ್ನೋದು ಜನರನ್ನ ನಡುಗಿಸ್ತಾ ಇದೆ. ಅಮೇರಿಕಾದಲ್ಲಿ ಈಗ ಅವ್ರು ಕಾಣ್ತಾ ಇರುವಂಥ ಚಳಿ, ಈ ಐಸ್ ಫಾಲಿಂಗು ಯಾವಾಗಲೂ ನೋಡೇ ಇಲ್ಲ, ಅಂಥ ಚಳಿ ಅಲ್ಲೀಗ ಕಾಣ್ತಾ ಇದೆ. ಎಷ್ಟೆಷ್ಟೋ ಕಡೆ ಇದೇ ಆಗ್ತಾ ಇರೋದು. ಪ್ರಕೃತಿನಲ್ಲಿ ಬದಲಾವಣೆಗಳಾಗ್ತಾ ಇದೆ. ಚಳಿಗಾಲದಲ್ಲಿ ಮಳೆ, ಮಳೆಗಾಲದಲ್ಲಿ ಬಿಸಿಲು, ಇನ್ನು ಬಿಸಿಲುಗಾಲದಲ್ಲಿ ಇನ್ನೊಂದು ಅನಾಹುತ. ಒಟ್ಟಿನಲ್ಲಿ ಈಗ ಏನಂದ್ರೆ ಯಾವ್ಯಾವ ಕಾಲದಲ್ಲಿ ಏನೇನು ಆಗ್ಬೇಕಾಗಿತ್ತು ಅದು ಆಗ್ತಾ ಇಲ್ಲ. ಇದೇನಾಗುತ್ತೆ, ಮನುಷ್ಯರ ದೇಹದ ಮೇಲೂ ಇಂಪ್ಯಾಕ್ಟ್ ಮಾಡುತ್ತೆ. ಇದೇ ಆಗ್ತಾ ಇರೋದು ಪ್ರಕೃತಿನಲ್ಲಿ. ಇದಕ್ಕೆ ಸೂರ್ಯ ಕಾರಣನ ಇಲ್ಲ ಬೇರೆ ಗ್ರಹಗಳ ಕಾರಣನ ಎಷ್ಟೆಷ್ಟೋ ಇದೆ, ಅವುಗಳನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಈ ವರ್ಷ ಬೇರೆ 2025ರಲ್ಲಿ ಅನಾಹುತಗಳ ವರ್ಷ ಅಂತಲೇ ಕರೆದಿದ್ದಾರೆ. ನೋಡೋಣ, ಅದರಲ್ಲೂ ಈ ಜನವರಿ 25 ಬೇರೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಗ್ರಹಗಳು ಭೂಮಿಯಿಂದ ಒಂದೇ ಪಥದಲ್ಲಿ ಬರುತ್ತೆ. ಆ ಪಥದಲ್ಲಿ ಬಂದಾಗ ಏನೇನು ಅನಾಹುತಗಳು ಬರುತ್ತೋ ಏನೋ ನೋಡಬೇಕು. ನಾಸಾನು ಇದಕ್ಕೆ ರಿಪ್ಲೈಗಳನ್ನ ಕೊಡೋದಕ್ಕೆ ಶುರು ಮಾಡಿದೆ. ಒಂದೇ ಪಥ ಅಂದರೆ ಒಂದೇ ಲೈನಲ್ಲಿ ಇರೋದಿಲ್ಲ, ನಾರ್ಮಲ್ ಆಗಿ ವೇರಿಯೇಷನ್ ಇರುತ್ತೆ. ಆದರೆ ಭೂಮಿಯಿಂದ ನೋಡಿದಾಗ ಪೂರ್ವದಿಂದ ಪಶ್ಚಿಮಕ್ಕೆ ಒಂದೇ ಪಥದಲ್ಲಿರೋ ರೀತಿ ಕಾಣಿಸುತ್ತೆ. ಇದರಿಂದ ಇಂಪ್ಯಾಕ್ಟ್ ಆಗಬಹುದು, ಆಗದೇನೂ ಇರ್ಬೋದು. ಒಟ್ಟಿನಲ್ಲಿ ಭೂಮಿನಲ್ಲಿ ಅನಾಹುತಗಳು ಸೂರ್ಯನಿಂದನೂ ಆಗುತ್ತೆ, ಇನ್ನು ಬೇರೆ ಬೇರೆದ್ರಿಂದನೂ ಆಗುತ್ತೆ ಅನ್ನೋದಕ್ಕೆ ಈಗ ಕಣ್ಮುಂದೆ ನೋಡ್ತಾ ಇದ್ದೀವಿ. ಸೌರ ಜ್ವಾಲೆಗಳಿಂದ ಆಗ್ತಾ ಇದೆಯೋ ಇಲ್ಲ ಭೂಮಿನಲ್ಲಿ ಆಗ್ತಾ ಇರೋ ಮ್ಯಾಗ್ನೆಟಿಕ್ ಫೀಲ್ಡಿಂದ ಈ ಬದಲಾವಣೆ ಆಗ್ತಾ ಇದೆಯೋ, ಒಟ್ಟಿನಲ್ಲಿ ಭೂಮಿನಲ್ಲಿ ಅನಾಹುತಗಳು ಹೆಚ್ಚುತ್ತಾ ಇದೆ. ಒಂದು ಕಡೆ ಅಗ್ನಿ ಪರ್ವತಗಳು ಉಕ್ತಾ ಇದೆ, ಭೂಕಂಪ ಎಲ್ಲಂದ್ರಲ್ಲಿ ಆಗ್ತಾ ಇದೆ. ಇಥಿಯೋಪಿಯಾದಲ್ಲೂ ಕೂಡ ಅಗ್ನಿ ಪರ್ವತಗಳು ಉಕ್ಕೋದಕ್ಕೆ ಶುರುವಾಗಿದೆ, ಅದನ್ನು ನಾನು ತೋರಿಸಿದ್ದೀನಿ. ಇಲ್ಲೂ ಕೂಡ ಮರುಭೂಮಿ ಪ್ರದೇಶ, ಅಲ್ಲಿ ಈ ಥರದ ಪರಿಸ್ಥಿತಿನೇ ನೋಡಿಲ್ಲ. ಭೂಮಿಗಳು ಸ್ಪ್ಲಿಟ್ ಆಗ್ತಾ ಇದ್ದಾವೆ, ಅಲ್ಲಿ ಕೂಡ ಅಗ್ನಿ ಪರ್ವತಗಳು ಉಕ್ಕೋದಕ್ಕೆ ಶುರುವಾಗಿದೆ. ಎಂಥ ಮರಳುಗಾಡಲ್ಲಿ ಇಂತೆಂಥ ಪರಿಸ್ಥಿತಿಗಳು ನೋಡ್ತಾ ಇದ್ದೀವಿ. ಇದನ್ನ ನೋಡಿ ಆಫ್ರಿಕಾ ಜನರು ಕೂಡ ಈಗ ಭಯ ಬಿದ್ದಿದ್ದಾರೆ. ಅಲ್ಲಿ ಆಲ್ರೆಡಿ ಭೂಮಿ ಸ್ಪ್ಲಿಟ್ ಆಗೋದಕ್ಕೆ ಶುರುವಾಗಿದೆ. ಇನ್ನು ಈ ರೀತಿ ಅನಾಹುತಗಳನ್ನ ನೋಡಿ ಜನಕ್ಕೆ ಭಯ ಅನ್ನೋದು ಶುರುವಾಗಿದೆ. ಜೀವನ ಯಾವ ರೀತಿ ಕಟ್ಕೋಬೇಕು ಅನ್ನೋ ಯೋಚನೆಯಲ್ಲಿ ಜನ ಬದುಕ್ತಾ ಇದ್ದಾರೆ, ಬೇರೆ ದಾರಿಗಳನ್ನ ಹುಡುಕೊಳ್ತಾ ಇದ್ದಾರೆ. ಇದೇ ಪ್ರಕೃತಿ ಕೊಡ್ತಾ ಇರುವಂಥ ಮುನ್ಸೂಚನೆ. ಇಂಥ ಮುನ್ಸೂಚನೆಗಳನ್ನ ನೋಡಿ ಇವಾಗಲಾದ್ರೂ ನಾವು ಬದಲಾಗ್ಲಿಲ್ಲ ಅಂದ್ರೆ, ಬದಲಾಗೋದ್ರಿಂದ ಯೂಸ್ ಇಲ್ಲ ಅಂತ ಹೇಳೋರು ಇದ್ದೀರಾ, ಬದಲಾಗಿ ಅಂತ ಹೇಳ್ತಾ ಇದ್ದೇನೆ ಅಂದ್ರೆ ಅದರಲ್ಲಿ ಬೇರೆ ಬೇರೆ ದಾರಿಗಳಿದಾವೆ ನಾವು ಹೋಗೋದಕ್ಕೆ. ಅಂಥ ದಾರಿಗಳನ್ನ ಹುಡ್ಕೊಳ್ಳೋಕೆ ಕೆಲಸ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಪ್ರಕೃತಿನ ಸರಿ ಮಾಡೋದಕ್ಕಾಗೋದಿಲ್ಲ, ಏಕೆ ಅಂದರೆ ಆಲ್ರೆಡಿ ಮಿತಿ ಮೀರಿ ಹೊರಟೋಗಿದೆ. ಆ ಲೆವೆಲ್ಗೆ ನಾವು ಪ್ರಕೃತಿನ ತಂದಿಟ್ಬಿಟ್ಟಿದ್ದೀವಿ. ಆದರೆ ಬದುಕೋದಕ್ಕೊಂದು ಚಾನ್ಸ್ ಕೊಡುತ್ತೆ ಪ್ರಕೃತಿ, ಅದಕ್ಕೆ ಒಂದೊಂದು ದಾರಿನ ತೋರಿಸುತ್ತೆ. ಎಲ್ಲೋಗಿ ಬದುಕಿದ್ರೆ ನಾವು ಸೇಫಾಗಿರ್ತೀವಿ ಅಂಥ ದಾರಿಗಳನ್ನ ಪ್ರಕೃತಿ ತೋರಿಸ್ತಾ ಇದೆ. ಈಗಲಾದರೂ ಸ್ವಲ್ಪ ಯೋಚನೆ ಮಾಡಿ ಅಂಥ ದಾರಿಗಳನ್ನ ಹುಡ್ಕೊಳ್ಳೋ ಕೆಲಸ ಒಂದು 4 ಜನ ಮಾಡಿ, ಎಲ್ಲರೂ ಮಾಡೋದಕ್ಕಾಗಲ್ಲ ಬಿಡಿ, ಉಳಿದವ್ರು ಹೋಗ್ಲಿ ಬಿಡಿ. ಯಾರು ಉಳ್ಕೋಬೇಕು ಅಂತ ಇರ್ತೀರೋ ಒಳ್ಳೆ ದಾರಿನಲ್ಲಿ ಹೋಗಿ, ಒಳ್ಳೆ ಮಾರ್ಗದಲ್ಲಿ ಹೋಗಿ, ಅದೇ ನಿಮ್ಮನ್ನು ಕಾಪಾಡೋ ಕೆಲಸ ಮಾಡುತ್ತೆ. ಇನ್ನು ಇದೇ ರೀತಿ ಅನಾಹುತಗಳು, ಬೇರೆ ಬೇರೆ ಮುನ್ಸೂಚನೆಗಳು, ಎಚ್ಚರಿಕೆಗಳು ಕೊಡ್ತಾನೆ ಇದೆ. ಅಂಥದ್ದನ್ನು ನಾನು ನಿಮಗೆ ತಿಳಿಸಿ ದಾರಿಗಳನ್ನ ತೋರಿಸೋ ಕೆಲಸ ಮಾಡ್ತಾ ಇರ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.